ಕಕ್ಕಬ್ಬೆಯ ತಾಮರ ರೆಸಾರ್ಟ್ ವತಿಯಿಂದ ಚೆಯ್ಯಂಡಾಣೆ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಮತ್ತು ಕಕ್ಕಬ್ಬೆ ಅಂಬೇಡ್ಕರ್ ವಸತಿ ಶಾಲೆಗೆ ಟಿವಿಯನ್ನು ಕೊಡುಗೆಯಾಗಿ ನೀಡಲಾಯಿತು. ಚೆಯ್ಯಂಡಾಣೆ ಶಾಲೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮಾತನಾಡಿದ ರೆಸಾರ್ಟ್ನ ವ್ಯವಸ್ಥಾಪಕ ಗಿರೀಶ್ ಸುಬ್ಬಯ್ಯ, ಮುಂದಿನ ದಿನಗಳಲ್ಲಿ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ನೆರವಾಗುವ ಅಗತ್ಯ ಸಾಮಗ್ರಿಗಳನ್ನು ನೀಡುವುದಾಗಿ ತಿಳಿಸಿದರು. ಶಾಲೆಯ ಮುಖ್ಯ ಶಿಕ್ಷಕಿ HR Premakumari ಮಾತನಾಡಿ, ವಿದ್ಯಾರ್ಥಿಗಳ ಶ್ರೇಯೋಭಿವೃದ್ಧಿಗಾಗಿ ತಾಮರ ರೆಸಾರ್ಟ್ ವತಿಯಿಂದ ಟಿವಿ ನೀಡಲಾಗಿದ್ದು, ಮುಂದೆ ಅಗತ್ಯ ನೆರವು ನೀಡುವುದಾಗಿ ತಿಳಿಸಿದ್ದಾರೆ. ಮಕ್ಕಳು ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಹೇಳಿದರು.
ಪ್ರಾಥಮಿಕ ಶಾಲೆಯಲ್ಲಿ ಒಂದು ನಮ್ಮ CSR activity ಅಂತ ಇರ್ತದೆ. ಅದರಲ್ಲಿ ಒಂದು ಶಾಲಾ ಮಕ್ಕಳಿಗೆ ಒಂದು ಟಿವಿಯನ್ನು ಉಚಿತವಾಗಿ ಕಂಪನಿಯಿಂದ ಕೊಟ್ಟಿರ್ತೇವೆ. ಇನ್ನು ಮುಂದಕ್ಕೂ ನಾವು ಏನು ಕಂಪನಿಯಿಂದ ಮಾಡಲಿಕ್ಕೆ ಆಗ್ತದೆ, ಅದನ್ನು ಮಾಡ್ತೇವೆ.
ಶಾಲೆಗೆ ವಿದ್ಯಾರ್ಥಿಗಳ ಶ್ರೇಯೋಭಿವೃದ್ಧಿಗಾಗಿ ತಾಮರ, ನಮ್ಮ ನೆರೆಯ ತಾಮರದ ರೆಸಾರ್ಟ್ ಅಲ್ವಾ ಅದು, ರೆಸಾರ್ಟ್ನವರು ಮಾಲೀಕರು ನಮ್ಮ ಶಾಲೆಯ ಮಕ್ಕಳ ಪ್ರಗತಿಗೋಸ್ಕರ ಒಂದು ಟಿವಿಯನ್ನು ಉಡುಗೊರೆಯಾಗಿ ಕೊಟ್ಟಿದ್ದಾರೆ. ಬರೀ TV ಮಾತ್ರ ಅಲ್ಲ, ಇನ್ನೂ ಹೆಚ್ಚಿನ ಉಡುಗೊರೆಯನ್ನು ಕೊಡ್ತೀವಿ ಅಂತ ಹೇಳಿ ಮಕ್ಕಳ ಶ್ರೇಯೋಭಿವೃದ್ಧಿಗೆ ಕೇಳ್ಕೊತಾ ಇದ್ದೀವಿ ನಾವು ಅವರನ್ನು. ಅವರು ಕೊಡ್ತಾರೆ ಅಂತ ಆ ಮಾತನ್ನು ಸಹ ಹೇಳಿದ್ದಾರೆ. ಹಾಗೆ ಅವರು ನಮಗೆ ಕೊಡುವಂತಹ ಕೊಡುಗೆ ಬಹಳ ಉತ್ತಮವಾದ ಕೊಡುಗೆ ಆಗಿದೆ. ಅದನ್ನು ಮಕ್ಕಳೆಲ್ಲರೂ ಉತ್ತಮ ರೀತಿಯಲ್ಲಿ ಬಳಸಿಕೊಂಡು ಅದನ್ನು ಪ್ರಯೋಜನವನ್ನು ಪಡೀಲಿ ಅಂತ ಹೇಳಿ ಮಕ್ಕಳಿಗೂ ಹೇಳ್ತಾ, ಇದನ್ನು ನಮಗೆ ಶಾಲೆಗೆ ಕೊಟ್ಟಿದ್ದಕ್ಕೆ ಅವರ ಪ್ರಗತಿಯು ಇನ್ನೂ ಉತ್ತಮವಾದ ಉತ್ತುಂಗಕ್ಕೆ ಏರಲಿ ಅಂತ ಹೇಳಿ ಆ ದೇವರಲ್ಲಿ ಪ್ರಾರ್ಥಿಸುತ್ತಾ, ಇಡೀ ಸಂಸ್ಥೆಗೆ ನಾನು ಶಾಲೆಯ ಪರವಾಗಿ ತುಂಬು ಹೃದಯದ ಧನ್ಯವಾದವನ್ನು.
ಈ ಸಂದರ್ಭ ತಾಮರ ರೆಸಾರ್ಟ್ನ ನೀತು ಬೋಪಣ್ಣ, ಸರ್ವಾನಿ, ರೆಸಾರ್ಟ್ RHT ತಂಡದ ತನಿಷ್, ಮೊಹಮ್ಮದ್ ಆರ್ಸ್, ಅಭಿಜಿತ್, ನರಿಯಂದಡ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪೇಮಂಡ ಕೌಶಿಕಾವೇರಮ್ಮ, ನಿಕಟಪೂರ್ವ ಅಧ್ಯಕ್ಷ ರಾಜೇಶ್ ಅಚ್ಚಯ್ಯ, SDMC ಅಧ್ಯಕ್ಷ ರತ್ನ, ರೆಸಾರ್ಟ್ ಸಿಬ್ಬಂದಿಗಳು, ಶಿಕ್ಷಕರು, ವಿದ್ಯಾರ್ಥಿಗಳು, ಪೋಷಕರು ಇದ್ದರು.